ನಮಸ್ಕಾರ ಎಲ್ಲರಿಗೂ. ನಮ್ಮ ಮನೆ ಬನಶಂಕರಿ ನವರಾತ್ರಿ ಮತ್ತು ನಾವು ಮಾಡಿದಂಥ ಕುಮಾರಿಕಾ ಪೂಜಾನ ಎಲ್ಲರೂ ಇಷ್ಟಪಟ್ಟಿರಿ. ಅದಕ್ಕೆ ನಿಮ್ಗೆಲ್ಲರಿಗೂ ಧನ್ಯವಾದಗಳು. ನಿಮ್ಮ ಸಪೋರ್ಟ್ ನಮ್ಮ ಜೊತೆ ಹಿಂಗೆ ಇರಬೇಕು. ಇವತ್ತು ಮದ್ವೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಶಾಸ್ತ್ರದ ಪ್ರಕಾರ ಮದ್ವೆ ದಿನಾನ ಸುರ್ಗಿ ಮಾಡ್ತಾರೆ. ಆದ್ರೆ ಈಗ ಕಾರಣಾಂತರಗಳಿಂದ ದೇವರ ಸಮಾರಾಧನೆ ದಿವಸನ ಎಲ್ಲರೂ ಆಲ್ಮೋಸ್ಟ್ ಸುರ್ಗಿನ ಮುಗಿಸ್ಕೊಂಡ್ಬಿಟ್ಟಿರ್ತಾರೆ. ಈ ಮದ್ವಿದು ಸುರ್ಗಿ ವಿಡಿಯೋನ ನೀವೆಲ್ಲಾನು ನೋಡಿರಿ ಮತ್ತು ಇಷ್ಟಾನೂ ಪಟ್ಟಿರಿ. ಇನ್ನೂ ಯಾರು ಸುರ್ಗಿ ವಿಡಿಯೋನ ನೋಡಿಲ್ಲ, ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಕೊಟ್ಟಿರ್ತೀನಿ, ನೋಡ್ರಿ. ಸಂಪ್ರದಾಯ ಬಿಡಬಾರ್ದು ಅಂತ ಮದ್ವೆ ದಿನ ಮದುಮಗನ ಕಡೆಯಿಂದ ಎಣ್ಣೆ ಕುಂಕುಮ ತಗೊಂಡು ಮದುಮಗಳಿಗೆ ಮತ್ತು ಮದುಮಗಳ ತಂದೆ ತಾಯಿಗೆ ಕಳಸ್ಗಿತ್ತಿಗೆ ಕೊಟ್ಟು ಅರ್ಶಿನ ಎಣ್ಣೆ ಹಚ್ಚಿ ಬರ್ತಾರೆ. ಅದೇ ಥರನ ಅವರು ಬಂದು ಮದುಮಗನಿಗೆ ಮತ್ತು ಮದುಮಗನ ತಂದೆ ತಾಯಿಗೆ ಕಳಸ್ಗಿತ್ತಿಗೆ ಅರ್ಶಿನ ಕೊಟ್ಟು ಕುಂಕುಮ ಕೊಟ್ಟು ಅರ್ಶಿನ ಎಣ್ಣೆ ಹಚ್ಚಿ ಹೋಗ್ತಾರೆ. ಈ ಅರ್ಶಿನ ಎಣ್ಣೆ ಶಾಸ್ತ್ರ ಆದಮೇಲೆ ಎಲ್ಲರೂ ರೆಡಿಯಾಗಿ ಬಂದು ನೆಕ್ಸ್ಟ್ ಕಾರ್ಯಕ್ರಮಕ್ಕೆ ಶುರು ಮಾಡಿದರು. ಲಗ್ನದ ದಿನ ಈಗಿಲ್ಲೇ ನಾಂದಿ ಸ್ಥಾಪನಾ ಪೂಜಾನ ಪುರೋಹಿತರು ಮಾಡಿಸ್ಲಿಕತ್ತಾರ. ಈ ಸ್ಥಾಪನೆ ಕಾರಣ ಏನಂತಂದ್ರೆ ವಿವಾಹದ ಯಶಸ್ಸಿಗೆ ಮತ್ತು ಯಾವುದೇ ರೀತಿಯ ಅಡಚಣೆಗಳು ಬಾರದೇ ಇರಲಿ ಅಂತ, ಮತ್ತು ಹಿರಿಯರ ಆಶೀರ್ವಾದ ಮದುಮಕ್ಕಳಿಗೆ ಸಿಗಲಿ, ಮಂಗಳಕರ ವಾತಾವರಣ ಆರಂಭ ಆಗಲಿ ಅಂತ ಮಾಡುವಂಥ ಶಾಸ್ತ್ರ ಇದು. ಇನ್ನು ಈ ಕಡೆ ಗೌರಿ ಪೂಜಾಕ್ಕೆಲ್ಲ ರೆಡಿ ಆಗಿತ್ತು. ಮದುಮಗಳು ಗೌರಿ ಪೂಜಾನ ಶುರು ಮಾಡೋದಕ್ಕಿಂತ ಮೊದಲು ಮದುಮಗಳಿಗೆ ತಾಯಿ ಕಡೆಯಿಂದ ಮಂಗಳಸೂತ್ರನ ಕಟ್ಸಿರ್ತಾರೆ. ಆಮೇಲೆನ ಗೌರಿ ಪೂಜಾನ ಶುರು ಮಾಡೋದು. ಅದಕ್ಕೆ ತಾಯಿ ಕಟ್ಟೋ ಮಂಗಳಸೂತ್ರ ಅಂತ ಕರೀತಾರೆ. ಮುತ್ತೈದೆಯರೆಲ್ಲ ಲಕ್ಷ್ಮೀ ಶೋಭಾನ ಹೇಳಲಿಕತ್ತಿದ್ರು ಮತ್ತು ಮದುಮಗಳು ಗೌರಿ ಪೂಜಾನ ಮಾಡ್ಲಿಕತ್ತಿದ್ಲು. ಗೌರಿ ಪೂಜಾ ಎಲ್ಲ ಆದ್ಮೇಲೆ 5 ಜನಕ್ಕೆ ಮದುಮಗಳ ಕಡೆಯಿಂದ ಮರದ ಬಾಗಣನ ಕೊಡಿಸ್ತಾರೆ. ಫಸ್ಟ್ ತಾಯಿಗೆ, ಅತ್ತಿಗೆ ಮತ್ತು ಉಳಿದ 3 ಜನ ಮುತ್ತೈದರಿಗೆ ಕೊಡಿಸ್ತಾರೆ. ಗೌರಿ ಪೂಜಾ ಎಲ್ಲ ಆದ್ಮೇಲೆ ಮದುಮಗಳನ್ನ ಸೋದರ ಮಾವ ಕೈ ಹಿಡಿದು ಕರ್ಕೊಂಡು ಬಂದು ಮದ್ವೆ ಮಂಟಪಕ್ಕೆ ಕರ್ಕೊಂಬರ್ತಾರೆ. ಅದಕ್ಕೆ ಸೋದರ ಮಾವನ ಮಹತ್ವ ಭಾಳ ಅದ ನೋಡ್ರಿ ಹೆಣ್ಮಕ್ಳ ಜೀವನದೊಳಗೆ.
ಕಾವೇರಿ ಕಪಿಲಾ ಪ್ರಯಾಗ ಗಂಗಾ ನೇತ್ರಾವತೀತ್ಯಾದಯೋ ನದ್ಯಸ್ಮಿನ್ ಹರಿಪಾದಪಂಕಜಭವ ಕುರ್ವಂತು ನೋ ಮಂಗಲಂ.
ಸಾವಧಾನ ಸುಲಗ್ನ ಸಾವಧಾನ
ಮಂಟಪದೊಳಗ ಮದುಮಗ ಮತ್ತು ಮದುಮಗಳ ಮಧ್ಯದೊಳಗ ಅಂತರ್ಪಟಾನ ಆಚಾರ್ಯರು ಹಿಡ್ದಿರ್ತಾರ. ವೇದ ಮಂತ್ರ ಘೋಷಗಳನ್ನ ಮಾಡ್ತಿರ್ತಾರ. ಆಮೇಲೆ ಮಂಗಳಾಷ್ಟಕನ ಹೇಳ್ತಾರ. ಮಂಗಳ ಅಂದ್ರ ಶುಭ ಅಂತ ಅರ್ಥ. ಅಷ್ಟಕ ಅಂದ್ರ 8 ಶ್ಲೋಕಗಳ ಒಂದು ಸಂಗ್ರಹ ಅಂತ ಅರ್ಥ. ಇದಕ್ಕ ಮಂಗಳಾಷ್ಟಕ ಅಂತ ಕರೀತಾರ. ಈ ಶ್ಲೋಕದೊಳಗ ಬ್ರಹ್ಮ, ವಿಷ್ಣು, ಮಹೇಶ್ವರ, ಇಂದ್ರ, ಸೂರ್ಯ, ಚಂದ್ರ ಮತ್ತು ಪ್ರಮುಖ ನದಿಗಳಾದಂಥ ಗಂಗಾ, ಸಿಂಧು, ಸರಸ್ವತಿ, ಯಮುನಾ, ಗೋದಾವರಿ, ನರ್ಮದಾ, ಕೃಷ್ಣ ಹಿಂಗ ಎಲ್ಲ ನದಿಗಳನ್ನು ಸ್ಮರಣೆ ಮಾಡ್ತಾರ. ಜೊತೆಗೆ ಸಮುದ್ರಗಳನ್ನು ಸ್ಮರಣೆ ಮಾಡ್ತಾರ. ಹೊಸ ಜೀವನಕ್ಕೆ ಕಾಲಿಡುವಂತಹ ನವದಂಪತಿಗಳಿಗೆ ನವಗ್ರಹಗಳು, ಸಪ್ತರ್ಷಿಗಳು, ಅಷ್ಟದಿಕ್ಪಾಲಕರು, ಸಕಲ ದೇವಾನುದೇವತೆಗಳು ಸದಾ ಮಂಗಳವನ್ನ ಉಂಟು ಮಾಡಲಿ ಅವರ ಜೀವನದೊಳಗ ಅಂತ ಪ್ರಾರ್ಥನೆಯನ್ನ ಮಾಡುವಂತಹ ಉದ್ದೇಶ ನೋಡ್ರಿ ಇದು. ಮಂಗಳಾಷ್ಟಕ ಹೇಳ್ಬೇಕಾದ್ರ ಮದುಮಗ ಮತ್ತು ಮದುಮಗಳ ಇಬ್ರು ಕೈಯೊಳಗೂ ಮಂತ್ರಾಕ್ಷತೆಯನ್ನ ಹಿಡ್ಕೊಂಡಿರ್ತಾರ. ಭಕ್ತಿಯಿಂದ ಪುರೋಹಿತರು ಹೇಳುವಂಥ ಮಂತ್ರಗಳನ್ನ ಕೇಳಿಸ್ಕೊತಾರ. ಈ ಟೈಮ್ನೊಳಗೆ ನೋಡ್ರಿ, ಏನೋ ಒಂಥರ ಭಯನೋ ಖುಷಿನೋ ಒಂಥರ ಭಾವುಕರಾಗುವಂತಹ ಸನ್ನಿವೇಶ ನೋಡ್ರಿ ಇದು. ಇನ್ನು ಅಕ್ಷತೆಯನ್ನು ಹಾಕುವಾಗ ಸುಮುಹೂರ್ತೆ ಸಾವಧಾನ, ಸುಲಗ್ನ ಸಾವಧಾನ ಅಂತ ಹೇಳ್ತಿರ್ತಾರೆ ನೋಡ್ರಿ. ಅದನ್ನು ಕೇಳಬೇಕಾದ್ರೆ ಏನೋ ಒಂಥರ ಮೈ ಜುಮ್ ಅಂತ ನೋಡ್ರಿ. ಲಕ್ಷ್ಮೀನಾರಾಯಣರ ಅನುಗ್ರಹ ನವ ದಂಪತಿಗಳ ಮೇಲೆ ಇರಲಿ ಅಂತ ಎಲ್ಲರೂ ಬೇಡ್ಕೊಳ್ತಾರೆ ನೋಡ್ರಿ.
ಅಂತರ್ಪಟ ತೆಗೆದ್ಮೇಲೆ ಒಬ್ರಿಗೊಬ್ರು ಮಂತ್ರಾಕ್ಷತಿನ ಹಾಕ್ತಾರ. ಆ ಟೈಮ್ನೊಳಗೆ ಮದುಮಗ ಮದುಮಗಳು ಇಬ್ರು ಭಾವುಕರಾಗ್ತಾರ. ಅವ್ರು ಅಷ್ಟೇ ಅಲ್ಲ, ಅವ್ರ ಜೊತೆ ಇರೋ ಸುತ್ತಲಿರೋ ಎಲ್ಲರಿಗೂ ಏನೋ ಒಂಥರ ಸಂತೋಷದಿಂದ ಕಣ್ಣೀರು ಬರ್ತಾವ ನೋಡ್ರಿ. ಇನ್ನೊಂದು ಹಂಗ ಹೇಳ್ತಾರ, ಇದಕ್ಕೇನು ಶಾಸ್ತ್ರದ ಸಂಬಂಧ ಇಲ್ಲ ಏನಿಲ್ಲ, ಸುಮ್ಮನೆ ಹಂಗ ಆಡು ಮಾತು. ಅದೇನಂದ್ರ ಆಚಾರ್ಯರು ಅಂತರ್ಪಟ ತೆಗೆದ್ಮೇಲೆ ಯಾರು ಫಸ್ಟ್ ಅಕ್ಷತೆನ ಹಾಕ್ತಾರೋ ಅವ್ರ ಮಾತ ಜೀವನ ಪೂರ್ತಿ ನಡೀತದಂತ ಹೇಳ್ತಾರ. ಆದ್ರೆ ಅದು ಹಂಗ ಆಗಂಗಿಲ್ಲ ನೋಡ್ರಿ. ಜೀವನ ಅಂದಮೇಲೆ ಗಂಡನ ಮಾತು ಹೆಂಡ್ತಿ, ಹೆಂಡ್ತಿ ಮಾತು ಗಂಡ ಇಬ್ಬರೂ ಕೇಳಬೇಕು. ಅಂದಾಗ ಮಾತ್ರ ಜೀವನ ನಡೆಯೋದು. ಅದಕ್ಕೆ ಕುವೆಂಪು ಅವರು ಒಂದು ಕಡೆ ಹೇಳ್ತಾರೆ ನೋಡ್ರಿ, ನಾ ನಿನಗೆ ನೀ ನನಗೆ ಜೇನಾಗುವ, ರಸದೇವ ಗಂಗೆಯಲ್ಲಿ ಮೀನಾಗುವ, ಹೂವಾಗುವ ಹಣ್ಣಾಗುವ, ರತಿರೂಪಿ ಭಗವತಿಗೆ ಮುಡಿಪಾಗುವ ಅಂತ. ಹೆಂಗನಿಸ್ತು ಇವತ್ತಿನ ವಿಡಿಯೋ? ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿ ಮೆಂಬರ್ಸಿಗೂ ಈ ವಿಡಿಯೋನ ಶೇರ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಇನ್ನು ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಬರ್ತೀನಿ. Thank you.